ಬುಧವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ, ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ಗಳಿದಾವೆ. ಸೊ ಹೀಗಾಗಿ ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವೋಟಿಂಗ್ ರಿಸಲ್ಟ್ ಅನ್ನ ನೋಡ್ಕೊಂಡು ಬರೋಣ. ಇವತ್ತು ಮಧ್ಯಾಹ್ನ ಅಂದ್ರೆ ಬುಧವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಲ್ಲಿ 10ನೇ ಪ್ಲೇಸ್ ಅಲ್ಲಿ ಇದ್ದಂತಹ ರಾಶಿಕಾ ಅವರು ಇವಾಗ 9ನೇ ಪ್ಲೇಸಿಗೆ ಬಂದಿದ್ದಾರೆ. ಹಾಗೆಯೇ 9ನೇ ಪ್ಲೇಸ್ ಅಲ್ಲಿ ಇದ್ದಂತಹ ಧ್ರುವಂತ್ ಅವರು 10ನೇ ಪ್ಲೇಸಿಗೆ ಬಂದಿದ್ದಾರೆ. ಬದಲಾವಣೆ ಆಗಿದೆ. ಇದೇ ರೀತಿಯಾಗಿ ಇನ್ನೂ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ. ಸೊ ಈ ಬದಲಾವಣೆಯಿಂದನೇ ಶುರು ಮಾಡೋದಾದ್ರೆ 10ನೇ ಪ್ಲೇಸ್ ಅಲ್ಲಿ ರಾಶಿಕಾ ಶೆಟ್ಟಿ ಅವರು ಇದ್ರು ಇವತ್ತು ಮಧ್ಯಾಹ್ನ, ಬುಧವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಲ್ಲಿ. ಬಟ್ ಇವಾಗ ಆ ಒಂದು ಪ್ಲೇಸ್ ಅಲ್ಲಿ ಧ್ರುವಂತ್ ಅವರು ಇದ್ದಾರೆ. 6.5% ಓಟ್ಗಳನ್ನ ಗಳಿಸ್ಕೊಂಡು ಧ್ರುವಂತ್ ಅವರು 10ನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇನ್ನು 9ನೇ ಪ್ಲೇಸ್ ಅಲ್ಲಿ ರಾಶಿಕಾ ಶೆಟ್ಟಿ ಅವರು ಇವತ್ತು ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಲ್ಲಿ 6.6% ಓಟ್ ಇತ್ತು. ಬಟ್ ಇವಾಗ 6.8% ವೋಟ್ ಆಗಿದೆ. ಸೊ ಸ್ವಲ್ಪ ಜನರಿಗೆ ಇವಾಗ ವೋಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ವೋಟ್ಗಳು ಬರ್ತಾ ಇದಾವೆ. 9ನೇ ಪ್ಲೇಸಿಗೆ ಇಲ್ಲಿ ರಾಶಿಕಾ ಅವರು ಬಂದಿದ್ದಾರೆ. ಇನ್ನು ಸೂರಜ್ ಅವರು ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಲ್ಲಿ 8% ವೋಟ್ ಇತ್ತು. ಬಟ್ ಇವಾಗ 8.1% ವೋಟ್ ಆಗಿದೆ ಮತ್ತು ಇವರಿಗೆ 7ನೇ ಪ್ಲೇಸ್ ಸಿಕ್ಕಿರುವಂತದ್ದು, ಸಾರಿ 8ನೇ ಪ್ಲೇಸ್ ಸಿಕ್ಕಿರುವಂತದ್ದು. 7ನೇ ಪ್ಲೇಸ್ ಅಲ್ಲಿ ಇರುವಂತಹ ಸ್ಪಂದನ ಅವರಿಗೂ ಕೂಡ 8.1% ವೋಟೇನೆ ಬಂದಿದೆ. ಇಬ್ಬರಿಗೂ ಕೂಡ ಟೈ ಆಗಿದೆ ಅಂತಾನೆ ಹೇಳಬಹುದು. ಸ್ಪಂದನ ಸೋಮಣ್ಣ ಮತ್ತೆ ಸೂರಜ್ ಸಿಂಗ್ ಇವರಿಬ್ಬರಿಗೂ ಕೂಡ 8.1% ವೋಟ್ ಬಂದಿದೆ. ಸ್ಪಂದನ ಅವರು ಆಲ್ಮೋಸ್ಟ್ 9.5% ವೋಟ್ ಸುಮಾರು ಇದ್ರು ನಿನ್ನೆ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ನಂತರ ಡೌನ್ ಆಗ್ತಾ ಆಗ್ತಾ ಇವಾಗ 8.1% ವೋಟ್ಗೆ ಬಂದು ನಿಂತಿದ್ದಾರೆ. ಬಿಗ್ಗೆಸ್ಟ್ ಡೌನ್ ಫಾಲ್ ಅಂತಾನೆ ಹೇಳಬಹುದು. ಸೊ ಬಾಟಮ್ 4ಗೆ ಬಂದು ನಿಂತಿದ್ದಾರೆ ಸ್ಪಂದನ ಅವರು. ಬಾಟಮ್ 3ಗೂ ಕೂಡ ಬರುವಂತಹ ಚಾನ್ಸಸ್ ಕಾಣಿಸ್ತಾ ಇದೆ. ಇನ್ನು 6ನೇ ಪ್ಲೇಸ್ ಅಲ್ಲಿ ಧನುಷ್ ಗೌಡ ಅವರು 9.5% ಓಟ್ಗಳನ್ನ ಗಳಿಸ್ಕೊಂಡಿದ್ರು ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಲ್ಲಿ. ಇವಾಗ ಮತ್ತೆ 0.1% ಡೌನ್ ಆಗಿದೆ. 9.4% ವೋಟ್ ಮಾತ್ರನೇ ಆಗಿರುವಂತದ್ದು ಧನುಷ್ ಅವರಿಗೆ ಮತ್ತು ಇವರು 6ನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇವಾಗ ಟಾಪ್ 5 ಅನ್ನ ನೋಡೋದಾದ್ರೆ 5ನೇ ಪ್ಲೇಸ್ ಅಲ್ಲಿ ಮ್ಯೂಟಂಟ್ ರಘು ಅವರು ದಿನದಿಂದ ದಿನಕ್ಕೆ ವೋಟಿಂಗ್ ಅನ್ನ ಜಾಸ್ತಿ ಮಾಡ್ಕೊಳ್ತಾನೆ ಇದ್ರು. ಬಟ್ ಒಂದು ರೀತಿ ವಿಚಿತ್ರ ಅಂತ ಹೇಳ್ಬಹುದು. ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ಗಿಂತ ಇವಾಗ 0.2% ಡೌನ್ ಆಗಿದೆ, ಸಡನ್ ಡಿಪ್ ಆಗಿದೆ. 9.7% ವೋಟ್ ಇತ್ತು ಮಧ್ಯಾಹ್ನ, ಬಟ್ ಇವಾಗ 9.5% ವೋಟ್ಗೆ ಬಂದು ನಿಂತಿದೆ. ಕಾರಣ ಏನು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದ್ರೂ ಗೊತ್ತಾದ್ರೆ ನೀವು ಅದನ್ನ ಕಮೆಂಟ್ ಮಾಡಿ. ಇನ್ನು 4ನೇ ಪ್ಲೇಸಲ್ಲಿ ಇರುವಂತಹ ಅಶ್ವಿನಿ ಗೌಡ ಅವರಿಗೂ ಕೂಡ 0.1% ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ ಡೌನ್ ಆಗಿದೆ. ಸೊ ಇವರು 10% ವೋಟಲ್ಲಿದ್ರು, ಇವಾಗ 9.9% ವೋಟ್ಗೆ ಬಂದು ನಿಂತಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಕ್ಲೋಸ್ ಫೈಟ್ ಇರೋದು ಅಶ್ವಿನಿ ಗೌಡ ಅವರಿಗೆ ಮತ್ತೆ ರಘು ಅವರಿಗೆ. ಯಾಕಂತಂದ್ರೆ ರಘು ಅವರು 9.5% ವೋಟ್, ಹಾಗೆಯೇ ಅಶ್ವಿನಿ ಅವರು 9.9% ವೋಟ್. ಕೇವಲ 0.4% ಮಾತ್ರನೇ ಡಿಫ್ರೆನ್ಸ್ ಇದೆ. ಅಷ್ಟೇ ಅಲ್ಲದೆ ರಘು ಅವರಿಂದ ಮಾಳೋರಿಗೆ ಕೇವಲ 0.6% ಮಾತ್ರನೇ ಡಿಫ್ರೆನ್ಸ್ ಇದೆ. ಯಾಕಂತಂದ್ರೆ ರಘು ಅವರಿಗೆ 9.5% ವೋಟ್ ಆದ್ರೆ ಮಾಳು ಅವರಿಗೆ 3ನೇ ಪ್ಲೇಸಲ್ಲಿ ಇದ್ದಾರೆ ಮತ್ತೆ ಅವರಿಗೆ 10.1% ವೋಟ್ ಇದೆ. ಸೊ 0.6% ಮಾತ್ರನೇ ಡಿಫ್ರೆನ್ಸ್ ಇದೆ. ಇನ್ನು ಅಶ್ವಿನಿ ಅವರಿಗೂ ಕೂಡ ಅಷ್ಟೇ 0.2% ಮಾತ್ರನೇ ಡಿಫ್ರೆನ್ಸ್ ಇದೆ. ತೀರಾ ಹತ್ತಿರದಲ್ಲಿದ್ದಾರೆ ಮಾಳು ಅವರಿಗೆ ಅಶ್ವಿನಿ ಅವರು. ಸೊ ಟಫ್ ಫೈಟ್ ಅನ್ನ ಇಲ್ಲಿ ನಾವು ನೋಡ್ತಾ ಇದೀವಿ. ಟಾಪ್ 3 ಸ್ಥಾನಕ್ಕಾಗಿ ಸಖತ್ ಫೈಟ್ ಆಗ್ತಾ ಇದೆ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂತಹ ರಕ್ಷಿತಾ ಶೆಟ್ಟಿ ಅವರು ವೋಟಿಂಗ್ ಪರ್ಸೆಂಟೇಜ್ ಅನ್ನ ಜಾಸ್ತಿ ಮಾಡ್ಕೊಳ್ತಾನೆ ಹೋಗ್ತಾ ಇದ್ದಾರೆ. 12.9 ಇತ್ತು ಮಧ್ಯಾಹ್ನ, ಇವಾಗ 13.1% ಆಗಿದೆ. ಕೊನೆಗೂ 13ರ ಗಡಿಯನ್ನ ಕೂಡ ದಾಟಿದ್ದಾರೆ ಇವಾಗ ರಕ್ಷಿತಾ ಅವರು.
ಹಾಗೇನೆ ಗಿಲ್ಲಿ ನಟ ಇವರಿಗೆ ಮತ್ತೆ 0.4% ಜಾಸ್ತಿ ಆಗಿದೆ. 18.1% ವೋಟ್ ಇತ್ತು, ಬಟ್ ಇವಾಗ 18.5% ವೋಟ್ ಆಗಿದೆ. ಸೊ ಈ ಒಂದು ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಆಗಿರೋದು ಟಾಪ್ 3 ಸ್ಥಾನಕ್ಕಾಗಿ ಮೊದಲ ಪ್ಲೇಸ್ ಮತ್ತೆ ಎರಡನೇ ಪ್ಲೇಸ್ ಆಲ್ರೆಡಿ ಫಿಕ್ಸ್ ಆಗಿದೆ. ಬಟ್ ಆ ಥರ್ಡ್ ಪೊಸಿಷನ್ ಏನಿದೆ ಅದಕ್ಕೋಸ್ಕರ ಇಲ್ಲಿ ಮಾಳು, ಅಶ್ವಿನಿ, ರಘು ಅವರು ಸಖತ್ ಫೈಟ್ ಅನ್ನು ಕೊಡ್ತಾ ಇದ್ದಾರೆ. ಹಾಗೇನೆ ಧನುಷ್ ಅವರಿಗೆ ಯಾಕೋ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಜೊತೆಗೆ ಸ್ಪಂದನ ಸೂರಜ್ ಅವರಿಗೆ ಟೈ ಆಗಿದೆ. ಸ್ಪಂದನ ಅವರು ಸೂರಜ್ ಅವರಿಗಿಂತ ಮತ್ತು ಕಡಿಮೆ ಓಟನ್ನು ಗಳಿಸ್ಕೊಂಡು ಡೌನ್ ಆಗುವಂತಹ ಚಾನ್ಸಸ್ ಕಾಣಿಸ್ತಾ ಇದೆ. ಧ್ರುವಂತ್ ಅವರು ಕೊನೆ ಪ್ಲೇಸಿಗೆ ಬಂದಿದ್ದಾರೆ. ರಾಶಿಕ್ ಅವರು 9ನೇ ಪ್ಲೇಸಿಗೆ ಬಂದಿದ್ದಾರೆ. ಇಲ್ಲೂ ಕೂಡ ಬದಲಾವಣೆ ಆಗಿದ್ದಾವೆ. ಸೊ ಒಟ್ಟಾರೆಯಾಗಿ ಬುಧವಾರದ ಸಂಜೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರುವಂತದ್ದು. ಇದನ್ನ ನೋಡ್ತಾ ಇದ್ರೆ ಇನ್ನು 2 ದಿನ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ, ಸಖತ್ ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ ಅಂತ ಅನಿಸ್ತಾ ಇದೆ. ಅದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಹಾಗೇನೆ ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ. ಅಲ್ಲಿ ತನಕ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡ್ತೀರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.